ಮೈಸೂರಿನ ಜಗನ್ಮೋಹನ ಅರಮನೆಯಲ್ಲಿ ರಾಜಮಾತೆ ಕೆಂಪನಂಜಮ್ಮಣ್ಣಿ ಮಾದರಿ ಮೈಸೂರಿನ ತಾಯಿ ಬೇರು ಕೃತಿಯನ್ನ ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಹಾಗೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಲೋಕಾರ್ಪಣೆ ಮಾಡಿದರು. ಬೆಂಗಳೂರಿನ ಅಂಕಿತ ಪ್ರಕಾಶನದಿಂದ ಪ್ರಕಟಗೊಂಡಿರುವಂತಹ ಕೃತಿ ಇದಾಗಿದ್ದು, ಡಾಕ್ಟರ್ ಗಜಾನನ ಶರ್ಮಾ ಅವರು ಈ ಕೃತಿಯ ಲೇಖಕರಾಗಿದ್ದಾರೆ.
ಕೃತಿ ಇದು ಯದುವಂಶಜರ ಹಸ್ತದಲ್ಲಿ, ಪರಿವಾರದವರ ಸಮ್ಮುಖದಲ್ಲಿ, ಅದು ಮೈಸೂರಿನ ಐತಿಹಾಸಿಕ ಜಗನ್ಮೋಹನ ಅರಮನೆಯಲ್ಲಿ ಲೋಕಾರ್ಪಣೆಗೊಳ್ಳುತ್ತಿರುವುದು ಒಂದು ಅವಿಸ್ಮರಣೀಯ ಕ್ಷಣ. ಈ ಗಳಿಗೆಗೆ ನಾವೆಲ್ಲ ಸಾಕ್ಷಿಯಾಗೋಣ. ತಮ್ಮ ಕಾರ್ಯವೈಖರಿಯಿಂದ ಕನ್ನಡ ನಾಡಿನ ಅಪೂರ್ವ ರತ್ನವಾಗಿ ಜನಮಾನಸದಲ್ಲಿ ಮೌಲ್ಯಾನ್ವಿತರಾಗಿ ಚಿರಸ್ಥಾಯಿಯಾಗಿ ಉಳಿದವರು ನಮ್ಮ ಶ್ರೀ ವಾಣಿವಿಲಾಸ ಸನ್ನಿಧಾನದವರು.
ಇದೇ ವೇಳೆ ಕೃತಿಯನ್ನ ಕುರಿತು ಮಾತನಾಡಿದ ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಅವರು, ಆಗಿನ ಕಾಲದಲ್ಲಿ ರಾಜ್ಯದ ಅಂದಿನ 9 ಜಿಲ್ಲೆಗಳ ಪಟ್ಟಣಗಳ ಅಭಿವೃದ್ಧಿ, ರಸ್ತೆ, ಸೇತುವೆ, ಕುಡಿಯುವ ನೀರು, ಶಿಕ್ಷಣ ಸಂಸ್ಥೆಗಳು ಹೀಗೆ ಬಹುತೇಕ ಗ್ರಾಮ ಪಟ್ಟಣಗಳ ಅಭಿವೃದ್ಧಿಗೆ ಕಾರಣರಾದವರು ರಾಜಮಾತೆ ಕೆಂಪನಂಜಮ್ಮಣ್ಣಿ. ನಮ್ಮ ಹಿರಿಯರ ಬಗ್ಗೆ ಹೇಳಲು ಸಾಕಷ್ಟು ದಿನಗಳೇ ಬೇಕು. ಹಾಗಾಗಿ ಅವರು ಕೊಟ್ಟಂತಹ ಬಳುವಳಿಗಳನ್ನು, ಪರಂಪರೆಯನ್ನು ಮುಂದುವರಿಸೋದಷ್ಟೇ ನಮ್ಮ ಕರ್ತವ್ಯ. ಸಮಸ್ತ ಜನತೆಯಲ್ಲೂ ನಾನು ಕೇಳ್ಕೊಳ್ಳೋದು ಒಂದೇ, ನಮ್ಮ ಹಳೆಯ ತಲೆಮಾರಿನ ಸಂಸ್ಕೃತಿಯನ್ನು ಮುಂದೆ ಎಷ್ಟೇ ಎತ್ತರಕ್ಕೆ ನಾವು ಬೆಳೆದರೂ ಉಳಿಸ್ಕೊಂಡು ಹೋಗಬೇಕೆಂಬುದೇ ನನ್ನ ಮನವಿ ಅಂದರು.
ನಮ್ಮ ಮೈಸೂರು ಅರಸು ಮಂಡಳಿ ಸಂಘ, ಬೆಂಗಳೂರು ಅರಸು ಅಸೋಸಿಯೇಷನ್ ಇದು ಈ ಮಟ್ಟಕ್ಕೆ ಇದು ಬರಬೇಕಾದ್ರೆ 3 ದಿನ ಮೈಸೂರಲ್ಲಿ ಸೇರಿ ಇದು ಹೇಗೆ ಮಾಡಬೇಕು, ಹೇಗೆ ಎಷ್ಟು ವ್ಯವಸ್ಥಿತವಾಗಿ ಆಗಬೇಕು, ಅವರ ಹೆಸರನ್ನು ಒಂದು ಸ್ವಲ್ಪ ಚಾಚು ತಪ್ಪದೆ ಈ ಪುಸ್ತಕದ ಅವ್ರು ಬರೆದಿರೋ ಅವರ ಹೆಸರು ಸಬ್ಜೆಕ್ಟ್ಗೆ ಬಿಫಿಟ್ಟಿಂಗ್ ಆಗಿರಬೇಕು ಅನ್ನೋ ಉದ್ದೇಶದಿಂದ ಮಾಡಿ ಇವತ್ತು ತುಂಬ ಸಂತೋಷ ಇಷ್ಟು ಜನ ಇಲ್ಲಿ ಬಂದಿರೋದು. ಅದು ನೋಡಿದ್ರೆ ನೀವೆಲ್ರಿಗೂ ಮೊದಲನೇದಾಗಿ ನಾನು ಎಲ್ಲ ಸಂಘ ಸಂಸ್ಥೆಗಳು ಇದ್ರ ಜೊತೆ ಸಹಯೋಗ ಕೊಟ್ಟಿರೋರೆಲ್ರಿಗೂ ನನ್ನ ಅಭಿನಂದನೆ ಹೇಳಿ, ಈ ಪುಸ್ತಕ ಗಜಾನನ ಶರ್ಮಾ ಅವರು ಸ್ವಯಂ ಪ್ರೇರಿತವಾಗಿ ಬರೆದಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರಿಗೆ ಮತ್ತೊಮ್ಮೆ ಈ ಪುಸ್ತಕ ಬರೆದದ್ದಕ್ಕೆ ಅವ್ರಿಗೆ ಅಭಿನಂದಿಸಿ, ಅದರ ಟೈಟಲ್ ಕೂಡ, ಅದರ ಇದು ಕೂಡ ತುಂಬ ಚೆನ್ನಾಗಿದೆ. ರಾಜಮಾತೆ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಮಾದರಿ ಮೈಸೂರಿನ ತಾಯಿ ಬೇರು. ಈ ತಾಯಿ ಬೇರು ಅಂತಂದರೆ ನಿಮಗೆ ಕಣ್ಣಿಗೆ ಕಾಣಲ್ಲ, ಮೇಲ್ಗಡೆ ಗಿಡ ಮಾತ್ರ ಕಾಣುತ್ತೆ, ಮರ ಬೆಳೆದು ಕಾಣ್ತಿರತ್ತೆ. ಆದರೆ ಆ ತಾಯಿ ಬೇರು ಎಷ್ಟು ಗಟ್ಟಿ ಇರುತ್ತೋ ಮರ ಅಷ್ಟು ಹೆಮ್ಮರವಾಗಿ ಬೆಳೆಯುತ್ತೆ ಅನ್ನೋದು ನಾವೆಲ್ಲರೂ ಆ ಯುಕ್ತಿ ಮಾತು ಕೇಳಿದ್ದೀವಿ. ಅದು ಇವತ್ತು ಈ ಪುಸ್ತಕದ ಮುಖಾಂತರ ಅಕ್ಷರಶಃ ನಿಜ. ಇದಕ್ಕೆ ನೀವೆಲ್ಲರೂ ಇಲ್ಲಿ ಸೇರಿರೋದು ಕೂಡ ಸುಭದ್ರವಾಗಿದೆ ಅಂತ ಮುಂದಕ್ಕೂ ಇರುತ್ತೆ ಅಂತ ನಾನು ಭಾವಿಸ್ತೀನಿ.
ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಂಸದರು, ನಮ್ಮ ಹಳೆಯ ತಲೆಮಾರಿನ ರಾಜರುಗಳಿಗೆ ಸರಿಸಮನಾಗಿ ರಾಜಮಾತೆಯರು ಕೂಡ ಈ ರಾಜ್ಯದ ಅಭಿವೃದ್ಧಿಗಾಗಿ ಅಪಾರ ಕೊಡುಗೆಗಳನ್ನು ನೀಡಿದ್ದಾರೆ. ಅದನ್ನು ಉಳಿಸುವ ಕೆಲಸ ಆಗಬೇಕಾಗಿದೆ. ನಾಲ್ವರು ಕೃಷ್ಣರಾಜ ಒಡೆಯರ್, ಮುಮ್ಮಡಿ ಅವರ ಪ್ರತಿಮೆಗಳನ್ನು ಹೇಗೆ ಅಜರಾಮರವಾಗಿಸಿದ್ದೇವೆ, ಹಾಗೆ ಕೆಂಪನಂಜಮ್ಮಣ್ಣಿಯವರ ಪ್ರತಿಮೆಯನ್ನು ನಿರ್ಮಿಸಿ ಅವರ ಕೊಡುಗೆಗಳ ಬಗ್ಗೆ ಇಂದಿನ ಯುವ ಪೀಳಿಗೆಗೆ ಸ್ಮರಿಸುವ ಕೆಲಸವಾಗಬೇಕಾಗಿದೆ ಎಂದರು.
ಈ ಒಂದು ರಾಜಮಾತೆ ಕೆಂಪನಂಜಮ್ಮಣ್ಣಿ ಇವರ ಒಂದು ಜೀವನದ ಒಂದು ಬಗ್ಗೆ, ಅವರ ಸಾಧನೆ, ಅವರ ಕೊಡುಗೆ ಎಲ್ಲರ ಬಗ್ಗೆ ಒಂದು ಅತ್ಯದ್ಭುತವಾದ ಒಂದು ಪುಸ್ತಕವನ್ನು ಬರೆದಿರೋದು ಡಾಕ್ಟರ್ ಗಜಾನನ್ ಶರ್ಮಾ. ಅದು ಮೂರನೇ ಮುದ್ರಣ ಆಗಿರುವಂಥದ್ದು ನಿಜವಾಗ್ಲೂ ಶ್ಲಾಘನೀಯ. ಅದರ ಒಂದು ನಮ್ಮ ಟ್ರಸ್ಟು ಹಾಗೂ ಅರಸು ಮಂಡಳಿ ಸಂಘ, ಅರಸು ಅಸೋಸಿಯೇಷನ್ ಈ ಮೂರು ಸಂಸ್ಥೆಯ ಮೂಲಕ ಈ ಪುಸ್ತಕದ ಬಿಡುಗಡೆ ಮಾಡೋದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಅತ್ಯಂತ ಸಂತೋಷದ ವಿಷಯ. ಈಗಾಗಲೇ ಎಲ್ಲರೂ ಗಣ್ಯರು ಬಹಳ ವಿಸ್ತಾರವಾಗಿ ಮಾತಾಡಿದ್ದಾರೆ ರಾಜಮಾತೆ ಕೆಂಪನಂಜಮ್ಮಣ್ಣಿ ಅವರ ಜೀವನದ ಬಗ್ಗೆ, ಅವರ ಸಾಧನೆ ಬಗ್ಗೆ, ಅವರ ಕೊಡುಗೆ ಬಗ್ಗೆ ಅನ್ನುವುದನ್ನ ಪ್ರತಿಧ್ವನಿಸುವಂಥದ್ದು ಏನು ಅವಶ್ಯಕತೆ ಇಲ್ಲ ಅಂತ ನಾನಂತೂ ಭಾವಿಸ್ತೇನೆ. ಆದರೆ ಎರಡು ಮೂರು ಮಾತು ಹೇಳಲೇಬೇಕು. ಒಂದು, ನಾನು ಬರೀ ಈ ವೇದಿಕೆ ಅಲ್ಲ, ಹಲವಾರು ವೇದಿಕೆ ಮೂಲಕ ಹೇಳಿದ್ದೀನಿ, ನಮ್ಮ ವಂಶ ಇವತ್ತವರೆಗೂ ಉಳಿದಿದ್ರೆ ಅದು ಬರೀ ಒಂದು ನಮ್ಮ ರಾಣಿ ಮಹಾರಾಣಿ ರಾಜಮಾತೆಯೊಂದಿಗೆ ಉಳಿದಿರುವಂಥದ್ದು.
ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿ ಶ್ರೀ ವರ್ಚಸ್ವಿನ್ ಸಿದ್ದಲಿಂಗ ರಾಜೇ ಅರಸ್, ಎಂಎಲ್ ಡಾಕ್ಟರ್ ಜೆವಿ ಗಾಯತ್ರಿ, ಉಪನಿರ್ದೇಶಕಿ, ವಿಭಾಗೀಯ ಆರ್ಕೈವ್ಸ್ ಕಚೇರಿ, ಕರ್ನಾಟಕ ಸರ್ಕಾರ, ಮೈಸೂರು, ಡಾಕ್ಟರ್ ಬಿವಿ ಸುಧಾಮಣಿ, ಪ್ರಾಧ್ಯಾಪಕಿ, ಇತಿಹಾಸ ವಿಭಾಗ, ಮಹಾರಾಣಿ ಕಲಾ ಮಹಾವಿದ್ಯಾಲಯ, ಮೈಸೂರು ಉಪಸ್ಥಿತರಿದ್ದರು.